ಬಂದು ಗೆದ್ಲೆಲ್ಲಾಗ ವಾಸ ಇದ್ವಿ. ಅಲ್ಲಿ ದೇವಸ್ಥಾನ ಮಾಡ್ಕೊಂಡು ಸಿಕ್ಕಿದಾಗ ಗೌರ್ಮೆಂಟ್ ಮಾಡ್ಕೊಂಡು ಇದು ಮಾಡ್ತಾಯಿದ್ದೀವಿ. ಇವಾಗ ಮೂರು ವರ್ಷದಿಂದ ಇಲ್ಲಿ ದೇವಸ್ಥಾನ ಮಾಡಿ ಅದೇ ಗೆದ್ಲಲ್ಲೇ ಯಾವ ರೀತಿಗೆ ಮಾಡ್ತಾಯಿದ್ವಿ ಅದೇ ರೀತಿಗೆ ಇಲ್ಲಿ ಮಾಡ್ತಾಯಿದ್ದೀವಿ. ಆಯಮ್ಮ ಸತ್ಯ ನಮ್ಗೆ ಗೊತ್ತು ಚಿಕ್ಕ ಹುಡುಗನಿಂದ. ಎಲ್ಲರೂ ಅದೇ ರೀತಿಗೆ ನಂಬಿ ದೇವ್ರಿಗೆ ಬಂದರೆ, ದೇವ್ರ ಆಯಮ್ಮನ ಹತ್ರಕ್ಕೆ ಬಂದರೆ ಎಲ್ಲರಿಗೂ ಒಳ್ಳೇದಾಗುತ್ತೆ.
ನನ್ನ ಹೆಸರು ಪವನ್ ಅಂತ, ಚೊಕ್ಕನಹಳ್ಳಿ ಗ್ರಾಮಸ್ಥರು. ಇದು ಗಂಗಮ್ಮ ತಾಯಿ ಮತ್ತು ಅಭಯ ಆಂಜನೇಯ ಸ್ವಾಮಿಯವರು ಮೂರು ವರ್ಷದಿಂದ ಮಹೋತ್ಸವವನ್ನು ಆಚರಿಸ್ತವ್ರೆ. ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಒಳ್ಳೆ ವಿಜೃಂಭಣೆ ಚೆನ್ನಾಗಿ ನಡೀತಾ ಇದೆ. ಇದೇ ಥರ ಅಮ್ಮನ ಆಶೀರ್ವಾದ ಇದ್ದು ಚೆನ್ನಾಗಿ ನಡ್ಕೊಂಡು ಹೋಗ್ಲಿ ಅಂತ ಆಶಯಿಸ್ತೀನಿ.
ಅಂದ್ಬಿಟ್ಟು ಇದೇ ಊರಿನವರು. ನಮಗೆ ಸ್ವಾಮಿಗಳಿಗೆ ಮೂರು ವರ್ಷದಿಂದ ಯಾರು ನಮ್ಗೆ ಗೊತ್ತಿರಲಿಲ್ಲ. ಸೊ ಇಲ್ಲಿ ಬಂದ್ಬಿಟ್ಟು ಇಲ್ಲೆಲ್ಲ ಪೂಜೆ ಮಾಡೋದು, ಇಲ್ಲಿ ಓಡಾಡೋದೆಲ್ಲ ಮಾಡ್ತಿದ್ರು. ಸ್ವಾಮಿ ಯಾರು ನೀವು ಅಂತ ಕೇಳಿದ್ವಿ. ನಾವಿಲ್ಲೊಂದು ದೇವಸ್ಥಾನ ಕಟ್ಟಬೇಕು ಅಂತಿದ್ದೀವಿ ಅಂತಂತಂದ್ರು. ಏನು ದೇವಸ್ಥಾನ ಅಂತಂದ್ರೆ ಬಾಯಿಕಂಡು ಗಂಗಮ್ಮ ಮತ್ತು ಆಂಜನೇಯ ಸ್ವಾಮಿ, ನಾವು ಅಲ್ಲಿ ಗೆದ್ದಳಲ್ಲಿದ್ವಿ, ಈಗ ಬಂದು ಇಲ್ಲಿ ನಾವು ಸ್ಥಾಪನೆ ಮಾಡ್ತಾ ಇದೀವಿ ಅಂತಂದ್ರು. ಭಾಳ ಸಂತೋಷ ಆಯಿತು. ಸ್ವಾಮಿ ನಿಮ್ಗೆ ಏನು ಅನುಕೂಲ ಬೇಕಾದ್ರೆ ಕೇಳಿ, ನಾವು ಪಕ್ಕದಲ್ಲಿ ಇರ್ತೀವಿ, ನಾನು ಅನುಕೂಲ ಮಾಡ್ಕೊಡ್ತೀನಿ ಅಂತಲೂ ಸಹ ಹೇಳಿದೆ. ಆಮೇಲೆ ನಾನು ನಮ್ಮ ಇದು ಹೇಳ್ಬೇಕಾದ್ರೆ ತೋಟದಲ್ಲಿ ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಬೋರ್ಗಳು ಹಾಕ್ಸಿದ್ವಿ, ಯಾವುದ್ರಲ್ಲೂ ನೀರು ಬಂದಿರಲಿಲ್ಲ. ಸೊ ಆಮೇಲೆ ಇವರು ಪಾಯ ಸ್ಟಾರ್ಟ್ ಮಾಡೋಕೆ ಮುಂಚೆ ಆರು ತಿಂಗಳಲ್ಲಿ ನಮ್ಮ ಬೋರಲ್ಲಿ ಇದ್ದಕ್ಕಿದ್ದಾಗೆ ನೀರು ಸ್ಟಾರ್ಟ್ ಆಯಿತು. ಈಗ ಪೂರ್ತಿ ನಮ್ಮ ತೋಟಕ್ಕೆಲ್ಲ ಆಗ್ತೈತೆ. ನಾನೆಲ್ಲ ಸ್ವಾಮಿ ನಮ್ಗೆ ನೀರು ಹೆಚ್ಚೆಚ್ಚು ಬಂದೈತೆ, ಗಂಗಮ್ಮನ ಕೊಟ್ಟವಳೆ, ಫ್ರೀ ಆಗಿಬಿಡ್ತೈತೆ ತೊಗೊಂಡೋಗ್ರಿ ಅಂತ ಅಂದ್ಬಿಟ್ಟು ಈ ದೇವಸ್ಥಾನ ಕಟ್ಟೋರು ನಾನು ನೀರು ಸಹಾಯ ಮಾಡಿದೆ. ಈಗ ಹಂಗೆ ನಡೀತಾ ಇದೆ. ಇನ್ನೂ ಮುಂದೆ ಮುಂದೆ ಒಳ್ಳೆ ಬ ಭಕ್ತ ಭಕ್ತರು ಬರ್ತಾವ್ರೆ ಇಲ್ಲಿ ಹೆಚ್ಚೆಚ್ಚಿಗೆ. ಇನ್ನೂ ಹೆಚ್ಚಿನ ಜನ ಜನಸಂಖ್ಯೆಯಲ್ಲಿ ಸೇರಲಿ, ಈ ದೇವಸ್ಥಾನದ ಕೀರ್ತಿನ ಹೆಚ್ಚು ಅತಿ ಮಟ್ಟಕ್ಕೆ ಹೆಚ್ಚಾಗಲಿ ಅಂತೇಳಿ ನಾನು ಇದನ್ನು ಇದು ಮಾಡ್ತಿದ್ದೀನಿ. ಎಲ್ಲರೂ ದೇವ್ರ ಕೃಪೆಗೆ ಪಾತ್ರರಾಗಿ ಹೆಚ್ಚು ಹೆಚ್ಚು ಭಕ್ತಾದಿಗಳು ಸೇರಬೇಕು ಅಂತ ಅಂದ್ಬಿಟ್ಟು ನಾವು ಕೇಳ್ಕೊಳ್ತೀವಿ.
ಹದಿನಾಲ್ಕು ವರ್ಷದಿಂದ ಈ ದೇವ್ರ ದೇವ್ರನ್ನ ನಂಬಿ ಬರ್ತಾ ಇದ್ದೀವಿ. ನಾವು ಫಸ್ಟು ಗೆದ್ಲಳ್ಳಿಲಿ ಸ್ಟಾರ್ಟ್ ಮಾಡಿದ್ದು. ಅಲ್ಲಿ ಬಂದಾಗ ತುಂಬ ಚಿಕ್ಕದಾಗಿತ್ತು ನಮ್ಮ ದೇವಸ್ಥಾನ. ತುಂಬ ಚಿಕ್ಕದಾಗಿ ಅಂದರೆ ಒಂದು ಚಿಕ್ಕ ರೂಮಲ್ಲೇ ಅಂದ್ಕೊಳ್ಳಿ. ಅಲ್ಲಿಂದ ಸ್ಟಾರ್ಟ್ ಆಗಿ ಈಗ ತಾಯಿ ದೊಡ್ಡ ದೇವಸ್ಥಾನ ಮಾಡಿಸ್ಕೊಂಡು ಈಗ ನಮ್ಮ ನಾಯ್ಡು ಸ್ವಾಮಿಗಳ ಹಿಂದೆ ನಾವು ನಡೀತಾ ಇದ್ದೀವಿ. ಒಂದು ದೊಡ್ಡ ದೇವಸ್ಥಾನ ಮಾಡಿಕೊಂಡು ಈಗ ಇಷ್ಟು ಇಷ್ಟು ಭಕ್ತಾದಿಗಳನ್ನ ಸಂಪಾದನೆ ಮಾಡಿಕೊಂಡು ಇಷ್ಟೆಲ್ಲ ಮಾಡಿಸ್ಕೊತಾ ಇದ್ದಾಳೆ. ಅದು ಆ ತಾಯಿ ಕೃಪೆ, ನಾವು ಬೇರೇನು ಮಾತಾಡೋಕ್ಕಾಗಲ್ಲ. ಏನಂತಂದರೆ ನಂಬಿ ಬಂದವ್ರು ಕೈ ಹಿಡ್ದಿದ್ದಾರೆ. ನಾವು ಅದೇ ನಮ್ಮ ಅದೇ ದೇವ್ರನ್ನ ನಂಬಿ ಇಷ್ಟುವರೆಗೂ ಬಂದಿದ್ದೀವಿ. ಹದಿನಾಲ್ಕು ವರ್ಷದಿಂದ ಇಲ್ಲೇ ಇದ್ದೀನಿ ಅಂದರೆ ಯೋಚನೆ ಮಾಡಿ ನಾನು ಎಷ್ಟು ನಂಬಿರಬೇಕು ಅಂತ, ತಾಯಿ ಎಷ್ಟು ಕೈ ಹಿಡಿದಿರಬೇಕು ನನ್ನ ಅಂತೇಳಿ. ಸೊ ನಾನೀಗ ಒನ್ಸ್ ಅಪಾನ್ ಟೈಮ್ ಇಲ್ಲಿ ಬರೋವಾಗ ನನ್ನ ಹತ್ರ ಒಂದು ಬೈಕ್ ಸಮೇತ ಇರಲಿಲ್ಲ, ಬರ್ತಿದ್ದೆ. ಈಗ ನಾನೊಂದು ಕಾರಲ್ಲಿ ಓಡಾಡ್ತಾ ಇದ್ದೀನಿ. ನಾನೊಂದು ಇಪ್ಪತ್ತು ಜನ ಜನ ಇಟ್ಕೊಂಡು ಕೆಲಸ ಮಾಡಿಸ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ಲರೂ ನಂಬಿ ಆ ತಾಯಿನ ಬನ್ನಿ, ಒಂದ್ಸಾರಿ ತಾಯಿನ ನಂಬಿ ನೋಡಿ, ಆಗ ಗೊತ್ತಾಗುತ್ತೆ ನಿಮಗೂ ಏನು ಅಂತ ಹೇಳ್ಬಿಟ್ಟು. ಅದಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. Thank you.
Shravana ಶನಿವಾರದ ಕೊನೆ ಕೊನೆ ವಾರದಲ್ಲಿ ಪ್ರತಿ ವರ್ಷವೂ ಗಂಗಮ್ಮ ತಾಯಿ ಮತ್ತು ಅಭಯಾಂಜನೇಯ ದೇವರ ಉತ್ಸವನ ಮಾಡ್ತಾ ಇದ್ದೀವಿ.
ಆ, ಎಣ್ಣೂರು ರಸ್ತೆಯ ಗೆದ್ಲಳ್ಳಿ ಗ್ರಾಮದಲ್ಲಿ ಸುಮಾರು ಹದಿಮೂರು ವರ್ಷ ಇದೇ ತರಹದ ಒಂದು ಉತ್ಸವವನ್ನು ನೆರವೇರಿಸ್ಕೊಂಡು ಬಂದಿದ್ವಿ. ಕಳೆದ ಮೂರು ವರ್ಷಗಳಿಂದ ಈ ಗ್ರಾಮದಲ್ಲಿ ಹೊಸದಾಗಿ ದೇವ ದೇವಾಲಯವನ್ನು ನಿರ್ಮಾಣ ಮಾಡಿ ನಂತರ ಪ್ರತಿ ವರ್ಷ ಇದಕ್ಕೆ ಇದಕ್ಕೆ ಮುಂಚೆ ಏನು ಮಾಡ್ತಾ ಇದ್ವಿ ಅದೇ ಥರನೂ ಇಲ್ಲಿಯೂ ಸಹ ಇಲ್ಲಿನ ಗ್ರಾಮಸ್ಥರು ಸ್ಥಳೀಯರ ಸಹಾಯದಿಂದ ಆ, ಈ ಗ ಶ್ರೀ ಬಾಯಿಕೊಂಡ ಗಂಗಮ್ಮ ದೇವ ದೇವರು ಮತ್ತು ಅಭಯ ಆಂಜನೇಯ ದೇವಾಲಯವನ್ನು ಮೆರವಣಿಗೆಯನ್ನು ಮಾಡಲಿಕ್ಕೆ ಏರ್ಪಾಟು ಮಾಡಿದ್ದೀವಿ. ಧನ್ಯವಾದ.
ನಮ್ಮ ಗಂಗಮ್ಮನವ್ರಿಗೂ ನಮಸ್ಕಾರ, ನಿಮ್ಗೆಲ್ರಿಗೂ ನಮಸ್ಕಾರ. ನಮಗೆ ಗಂಗಮ್ಮ ದೇವಿ ಯಾವ ಥರ ಪರಿಚಯ ಆಯಿತು ಅಂತಂದರೆ ಸರ್, ನಮಗೆ ನಾವು ಗೆದ್ಲಳ್ಳಿ ಅನ್ನೋ ಗ್ರಾಮದಲ್ಲಿ ಇದ್ವಿ. ಅಲ್ಲಿ ಇವರು ನಾಯ್ಡು, ಭಾಸ್ಕರ್ ನಾಯ್ಡು ಅಣ್ಣ ಅಲ್ಲಿ ಬಂದರು. ಅಲ್ಲಿ ಬಂದು ಬಾಡಿಗೆ ಮನೆ ತೊಗೊಂಡು ಬಂದರು. ಆಮೇಲೆ ಅವ್ರ ಮನೆ ಮೇಲೆ ದೇವರಿತ್ತು ಅನಿಸುತ್ತೆ. ಅವ್ರು ಒಂಥರ ವಿಗ್ರಹ ಇದು ಹಿತ್ತಾಳೆದು ವಿಗ್ರಹ ತೊಗೊಂಬಂದು ಇಟ್ಕೊಂಡು ಪೂಜೆ ಮಾಡ್ತಿದ್ರು ಬಾಡಿಗೆ ಮನೆಯಲ್ಲಿ. ಆಮೇಲೆ ಕೆಲವೊಂದು ವರ್ಷಗಳು ಬಿಟ್ಟು ಆ ವಿಗ್ರಹ ಮೆರವಣಿಗೆ ವಿಗ್ರಹನ ಮಾಡ್ಕೊಂಬಂದರು. ಮಾಡ್ಕೊಂಬಂದ್ಮೇಲೆ ಸರ್ ಏನಾಯ್ತು ಅಂದರೆ ಕರ್ ಕರ್ಕೊಂಬಂದ್ರು ಊರೊಳಗೆ. ಅಷ್ಟು ಸಾಮಾನ್ಯದಲ್ಲಿ ಆ ಯಮ್ಮನು ಒಳಗೆ ಬಂದು ಇಳದೇ ಇಲ್ಲ. ತುಂಬ ಸುಮಾರಾಗಿ ಅವರುಗಟ್ಟಲೆ ಆಟ ಆಡ್ಸಿದ್ಲು, ನಾನು ಇಳಿಯೋದಿಲ್ಲ ಅನ್ನೋ ಥರ. ನಾವು ಸುಮ್ಮನೆ ಅಲ್ಲೇ ಸುತ್ತದಲ್ಲಿ ಪಕ್ಕದಲ್ಲಿರೋ ಮನೆ ನಮ್ಮದು. ನಾವು ಬಂದು ನಿಂತ್ಕೊಂಡು, ಅಮ್ಮ ಏನಕ್ಕೆ ಇಳಿತಾ ಇಲ್ಲ, ಏನಕ್ಕೆ ಬರ್ತಾ ಇಲ್ಲ, ನೀವು ಎಲ್ಲಿದ್ರೆ ಏನಿದ್ರೆ ನಮ್ಗೆ ಗೊತ್ತಿಲ್ಲ, ಅಂದರೆ ದೇವರಂತ ಬಂದಮೇಲೆ ನಮ್ಗೆ ನಂಬಿಕೆ ಇದೆ, ನೀವು ಇಳಿಬೇಕು ನಮ್ಮೊಂದಿಗೆ, ನೀವು ನಮಗೆ ಕಾವಲು ದೈವವಾಗಿ ಇರಬೇಕು ಅಂತೇಳಿ ಬೇಡ್ಕೊಂಡೆ. ನಿನಗೇನು ಬೇಕೋ ಕೇಳು, ನಾನು ಮಾಡ್ತೀನಿ, ನನ್ನ ಕೈಲಿ ಆದಷ್ಟು, ನನ್ನ ಶಕ್ತಿಗೆ ಮೀರಿ ಕೇಳಬೇಡಿ, ನಾನು ಮಾಡ್ತೀನಿ ಅಂತೇಳಿ ಬೇಡ್ಕೊಂಡೆ ಅಣ್ಣ. ಬೇಡ್ಕೊಂಡ್ಮೇಲೆ ಸರಿ ಆಯ್ತು ಅಂದ್ಬಿಟ್ಟು ನೀವು ಒಂದು ಒಂಬತ್ತು ಜನ ಸೇರಿ ನನಗೆ ಅರಿಶಿನ ಕುಂಕುಮ ಇಕ್ಬಿಟ್ಟು ನಾನು ಕರ್ಕೊಳ್ಳಿ, ನಾನು ಬರ್ತೀನಿ ಅಂತೇಳಿ ಅವರು ಭಾಸ್ಕರ್ ಭಾಸ್ಕರ್ ನಾಯ್ಡು ಅನ್ನ ಮೇಲೆ ದೇವ್ರು ಬಂದು ಹೇಳಿದ್ರು. ಎಲ್ಲ ಅರಿಶಿನ ಕುಂಕುಮ ಒಂದು ಐದಾರು ಜನ ಇಟ್ಟರು, ಕರ್ಕೊಂಡ್ರು. ನಲವತ್ತೆಂಟು ಜನ ಐದು ಜನ ಬಂದ್ಬಿಟ್ಟು ಸುಮಂಗಳಿಯವರು ಪೂಜೆ ಮಾಡ್ಬೇಕು ನನಗೆ, ಒಂಬತ್ತು ಥರವಾದ ಹೂವು ದಿನ ಒಂಬತ್ತು ಕಲರ್ ಹೂವು ತಗೊಂಬಂದು ನನಗೆ ಪೂಜೆ ಮಾಡಿದ್ರೆ ನಾನು ಇಲ್ಲೇ ಉಳ್ಕೊತೀನಿ ಅಂತ ಹೇಳಿದ್ರು. ಆವಾಗ ಯಾರಿಗೂ ಇಷ್ಟ ಇಲ್ಲ ಅನಿಸುತ್ತೆ ಸರ್, ಯಾರೆಲ್ಲ ನನಗೆ ಮನಸ್ಸಿಗೆ ಮಾಡಬೇಕು ಅನ್ನಿಸ್ತು. ನಾನು ನಲವತ್ತೆಂಟು ದಿನ ಪೂಜೆ ಮಾಡಿದೆ ಅಮ್ಮನಿಗೆ. ಡೈಲಿ ಬೆಳಗ್ಗೆ ಬೆಳಗ್ಗೆ ಒಂಬತ್ತು ಥರದ ಹೂವು ತಗೊಂಬಂದು ಪೂಜೆ ಮಾಡಿದ್ವಿ. ಪೂಜೆ ಮಾಡ್ಕೊಂಡು ಹಿಂಗೆ ವರ್ಷ ವರ್ಷ ಏನು ನನ್ನ ಕೈಯಲ್ಲಿ ಆದಷ್ಟು ಪೂಜೆ ಮಾಡಿದಾಗೆಲ್ಲ ಸ್ವಲ್ಪ ನನ್ನ ಕೈಲಿ ನನ್ನ ಶಕ್ತಿಗೆ ಆದಷ್ಟು ದುಡ್ಡು ಕೊಡೋದು, ಅದು ಮಡ್ಲಕ್ಕಿ, ಅದು ಪೂಜೆ ಸಾಮಾನು ಎಲ್ಲ ಕೊಡೋದು ಅಷ್ಟೇ ಮಾಡ್ತಾಯಿದ್ದೆ. ಮಾಡ್ತಿದ್ದಂಗೆ ಹಿಂಗೆ ಒಂದು ಐದಾರು ವರ್ಷ ಕಳೀತು. ಕಳೆದ ಮೇಲೆ ನಾನು ಅಲ್ಲಿ ಸ್ವಲ್ಪ ಮುಂದೆ ಒಂದು ಸೈಟ್, ಒಂದು ಅರ್ಧ ಸೈಟ್ ತೊಗೊಂಡ್ವಿ ನಾವು, ಒಂದು ಏಳು ಅಡಿ. ಅಲ್ಲಿ ಬಂದು ಮನೆ ಎಲ್ಲ ಕಟ್ಕೊಂಡು ನಂಗೆ ಗೊತ್ತಿಲ್ಲ ಇವ್ರಿಗೆ. ಇವ್ರೇನಂದ್ರು, ನಾನು ಅಲ್ಲಿ ಇಲ್ಲಿ ಜಾಗ ತೊಗೊಂಡಿದ್ದೀನಿ ಅಂತೇಳಿ ಹೇಳಿದರು ನಾಯ್ಡವರು. ಆವಾಗ ನಾನೇನು ಹೇಳಲಿಲ್ಲ, ಯಾಕಮ್ಮ ನೀನು ಸೈಟ್ ತೊಗೊಂಡಿದ್ದೀಯ ಅಂತಲ್ಲ, ನನಗೇನು ಹೇಳಲಿಲ್ಲ ಅಂತಂದು. ಆವಾಗ ನಾನಂದೆ, ಇಲ್ಲ ಅಣ್ಣ ನೀವೆಲ್ಲ ತೊಗೊಂಡಿದ್ದೀನಿ ಅಂತ ಹೇಳಿದ್ರಲ್ಲ, ಅದಕ್ಕಾಗಿ ನಾವೇನು ಮಾತಾಡಿಲ್ಲ ಅದ್ರ ಬಗ್ಗೆ. ಅಂದಮೇಲೆ ಇಲ್ಲಮ್ಮ ತೊಗೊಬೇಕು ಅಂತೇಳಿ, ಇದು ಆ ಕೊರೋನಾ ಟೈಮಲ್ಲಿ ತೊಗೊಬೇಕು ಬನ್ನಿಮ್ಮ ನೋಡೋಣ ಅಂತೇಳಿ ಬಂದ್ವಿ ಸ್ವಾಮಿ. ಇಲ್ಲಿ ಬಂದ್ಬಿಟ್ಟು ಎಲ್ಲರನ್ನೂ ನೋಡಿದಾಗ ಇದೇ ನಮ್ಗೆ ಇಷ್ಟ ಆಯ್ತು ಈ ಜಾಗ.
ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತಗೊಂಡ್ವಿ. ಅದೇ ಒಂದು ವರ್ಷದಲ್ಲೇ ದೇವಸ್ಥಾನ ಎಲ್ಲ ಕಟ್ಟಿದ್ವಿ. ತಗೊಳ್ಳೋಣ ಅಂತ ಹೇಳೋವಾಗ ನಾನಂದೆ, ಅಣ್ಣ ನೀವು ಬೇಗ ಸೈಟ್ ತಗೊಂಡು ಕಟ್ಬಿಡ್ರಿ, ದೇವಸ್ಥಾನ ಕಟ್ಬಿಡ್ರಿ, ನಾನು ಅಮ್ಮವ್ರ ವಿಗ್ರಹಗಳೆಲ್ಲ ನಾನೇ ಕೊಡಿಸ್ಬಿಡ್ತೀನಿ. ಹಿಂಗೆ ಅಷ್ಟು ಬೇಗ ಎಲ್ಲೆಲ್ಲೋ ತಗೊಂಡಿದ್ದೀವಿ ನಾ ಅಂತಂದ್ರಲ್ಲ, ಎಲ್ಲೂ ಇವ್ರು ಕಟ್ಟಿಲ್ಲ, ಏನು ಮಾಡಿ ಇಲ್ಲಿ ಮಾತ್ರ ಎಲ್ಲಿ ತಗೊಂತಾರ ಅನ್ನೋ ಒಂದು ಮನಸ್ಸಲ್ಲಿ ಇತ್ತು ನನಗೆ. ಆವಾಗ ಬೇಗ ತಗೊಂಡು ಕಟ್ಬಿಡಿನ, ಅಮ್ಮವ್ರ ವಿಗ್ರಹ ನಾನು ಎಲ್ಲ ಈ ಪೂಜೆ ವಿಗ್ರಹಗಳು ಏನು ಬೇಕೋ ಅಮ್ಮವ್ರ ವಿಗ್ರಹಗಳು ಅವೆಲ್ಲ ನಾನು ಕೊಡಿಸ್ತೀನಿ ವಿಗ್ರಹಗಳೆಲ್ಲ ಅಂತೇಳಿ ಹೇಳಿದ್ದೆ. ಸರಿ ಆಯ್ತಮ್ಮ ಅಂತಂದರು. ಆಮೇಲೆ ಎಲ್ಲ ತಗೊಂಡು ಕಟ್ಟಿದ್ವಿ. ಒಂದು ವರ್ಷದ ಒಳಗಡೆ ಏನೋ ನಮ್ಮ ಕೈಲಿ ಆದಷ್ಟು ತತ್ವ ಇದು ಎಲ್ಲ ಅವರೇ ಎಲ್ಲ ಸಣ್ಣ ಮಾಡಿಕೊಂಡು ಕಟ್ಟಿದ್ರು. ಸಮಯ ಇಲ್ಲಿ ಕೇಳ್ಕೊಂಬಂದು ಅವ್ರು ಹಾಕಿದ್ರು, ದೇವಸ್ಥಾನ ಎಲ್ಲ ಇಸ್ಕೊಂಡು ಕಟ್ಟಿದ್ವಿ. ವಿಗ್ರಹಗಳನ್ನ ಏನಮ್ಮ ಬೇರೆಯವರು ಕೊಡಿಸ್ತಾರಂತೆ, ನೀವು ಕೊಡಿಸ್ತೀರ? ಇಲ್ಲಣ್ಣ, ನಾನಿದ್ದರೆ ಅಕಸ್ಮಾತ್ವರೆಗೂ ದೇವಸ್ಥಾನ ಮುಗಿಯೋವರೆಗೂ ನಾನೇ ಕೊಡಿಸ್ತೀನಿ, ಇಲ್ಲ ಅಂದರೆ ನಮ್ಮ ಮಕ್ಳಿಗಾದ್ರೆ ಹೇಳ್ಬಿಟ್ಟು ಹೋಗ್ತೀನಿ, ವಿಗ್ರಹಗಳು ಮಾತ್ರ ನಾನೇ ಕೊಡಿಸೋದು ಅಂತೇಳಿ ಹೇಳಿದ್ದೆ. ಅಷ್ಟೇ ಅಕಸ್ಮಾತ್ ಕೊಡಿಸಿದ್ವಿ, ಪೂಜೆಗಳೆಲ್ಲ ಮಾಡಿದ್ವಿ, ಚೆನ್ನಾಗಿ ನಡೆಸ್ತಿದ್ದಾಳೆ ಅಮ್ಮ. ಅಷ್ಟು ಮಾತ್ರ ನಮ್ಮನ್ನು ಚೆನ್ನಾಗಿ ಇಟ್ಕೊಂಡಿದ್ದಾಳೆ. ನನಗೆ ಎರಡು ಗಂಡು ಮಕ್ಕಳು, ಒಂದು ಹೆಣ್ಮಗು, ಎಲ್ಲರೂ ಚೆನ್ನಾಗಿದ್ದೀವಿ ಮನೆಗಳು ಕಟ್ಕೊಂಡು ಅಷ್ಟೇ. ಓಕೆ.
ನಮಗೆ ಮೂರು ಸರ್ತಿ ವಾಗ್ದಾನ ಕೊಟ್ಟಿದ್ದಾಳೆ ಸಂತಾನ ಭಾಗ್ಯ ಯಮ್ಮನಿಗೆ.
ಒಂದು ಸರ್. ಹಾಂ,
ಫಸ್ಟು ಮೂರು ಜನ ಅವಳಿ ಜವಳಿ ಇದ್ರು,
ಸಂತಾನ ಭಾಗ್ಯಕ್ಕೆ ಬಂದಿದ್ದೀವಿ. ಇನ್ನು ಲೈಕ್ ಸ್ವಾಮಿ ಇಟ್ಕೊಂಡು ಇನ್ನೂ ತ್ರೀ ಮಂತ್ಸ್ ಆದ್ಮೇಲೆ ಚೆಕ್ ಮಾಡಿ ಅಂತ ಹೇಳಿದರು.
ಇದಾಯ್ತು.
ಹಾಗಾಗಿ ನಾವು ಕಮ್ನಲ್ಲಿ ಸರ್.
ಎಲ್ಲಿಂದ ಬಂದ್ರಿ?
ನಾವು ಕ್ಯಾಲಸ್ನಲ್ಲಿ, ಯಮ್ಮ ಕಮ್ಮನಳ್ಳಿ.
ಹಾಂ, ಯಾವಾಗಿಂದ ಬರ್ತಿರೋದು?
ತ್ರೀ ಮಂತ್ಸ್ ಲಾಸ್ಟ್ ತ್ರೀ ಮಂತ್ಸಿಂದ ಬರ್ತಿದ್ದೀವಿ.
ಆವಾಗ ತ್ರೀ ಹ್ಞೂ ಆಯ್ತು.
ಯಾವತ್ತು ಯಾವತ್ತು ಬರ್ತೀರಿ?
ಎವ್ರಿ ಟ್ಯೂಸ್ಡೇಸು ಸಂಜೆ ವೇಳೆ ಸಂಜೆ ವೇಳೆ
ಮಂಗಳವಾರ, ಶುಕ್ರವಾರ
ಹಾಂ
ಒಂದು ಆರೂವರೆಯಲ್ಲಿ ಆ ಟೈಮ್ಗೆ ಬರ್ತೀವಿ.
ಹಾಂ, ಆ ಟೈಮಲ್ಲೇ ಇದು ಮಾಡೋದು?
ಹಾಂ ವಾಗ್ದಾನ ಕೊಡೋದು ಅವಾಗ.
ಅಮ್ಮಗೆ ಮೈ ತುಂಬೋದು,
ಬೆಳಿಗ್ಗೆ ಹೊತ್ತಲ್ವಾ?
ಹಾಂ, ಸಾಯಂಕಾಲ ಟೈಮ್
ಪೂಜೆ ಪೂಜೆ ಇರುತ್ತೆ ಸರ್, ಬಟ್ ಅಮ್ಮದು ಮೈ ತುಂಬೋದು, ವಾಗ್ದಾನ ಕೊಡೋದು ಸಂಜೆ ವೇಳೆ.
ಆರೂವರೆ, ಏಳು ಗಂಟೆ, ಏಳುವರೆಗೆ ಅದು ವಾಗ್ದಾನ ಕೊಟ್ಟು
ಎಷ್ಟೊತ್ತವರೆಗೂ?
ಒಂದು ಏಳುವರೆ ಏಳುವರೆ ಹಾಂ
ಒನ್ ಅವರ್ ಒನ್ ಅವರ್ ಇರುತ್ತೆ ಸರ್.
ತುಂಬ ಜನ ಬರ್ತಾರಾ?
ಸೆವೆನ್ ತರ್ಟಿ ಟು
ಅಲ್ಲ, ರಶ್
ಹಾಂ ಬರ್ತಾರೆ
ಜನ ಇಲ್ಲ
ಇರುತ್ತಾ?
ಬರ್ತಾರೆ.
ಇರುತ್ತೆ, ಕೆಲವೊಮ್ಮೆ ಇರುತ್ತೆ.
ವಾಗ್ದಾನ ಕೇಳೋರು ಇರ್ತಾರೆ,
ಈಗ ವಾಗ್ದಾನ ಅಂದರೆ ನಾವು ಕೇಳಿದ್ರೆ ಅವ್ರು ಹೇಳೋದಾ?
ಇಲ್ಲ, ಅವರೇ ಹೇಳ್ತಾರೆ, ಅವರೇ ಅವರೇ ಕರೀತಾರೆ, ಇಂಥವ್ರ ಸಮಸ್ಯೆ ಹಿಂಗಿದೆ ಬನ್ನಿ ಅಂತ ಎಲ್ಲ.
ಅವರೇ ಕೂಗ್ತಾರೆ. ಇವಾಗ ಇಲ್ಲೇ ಕೇಳಿದ್ರು
ಅಮ್ಮನೇ ಗಂಗಮ್ಮನೇ ಕರೆಯುತ್ತೆ ಸರ್.
ಹೌದಾ?
ಇವಾಗ.
ದೇವ್ರು ಬರುತ್ತೆ ಸ್ವಾಮಿಗಳವ್ರಿಗೆ. ಏನಕ್ಕೋಸ್ಕರ ಅಂದರೆ ಅವ್ರಿಗೆ ತುಂಬ ಪ್ರಾಬ್ಲಮ್ ಇರುತ್ತೆ ಎಲ್ಲರಿಗೂ. ಯಾಕಂದರೆ ಅವ್ರಿಗೆ ಹುಷಾರಿರಲ್ಲ ಒಬ್ಬೊಬ್ರಿಗೆ, ಈ ಒಬ್ಬೊಬ್ರಿಗೆ ಮಕ್ಳಿರಲ್ಲ, ಮತ್ತು ಒಬ್ಬೊಬ್ರಿಗೆ ಮದುವೆನೇ ಆಗಿರಲ್ಲ. ಅಂಥವರೆಲ್ಲ ಬಂದ್ಬಿಟ್ಟು ಮಂಗಳವಾರ ಬರ್ತಾರೆ. ಯಾಕಂದರೆ ಅವತ್ತು ಆ ಎಮ್ಮ ಆ ಪೀಠ ಮೇಲೆ ಕುತ್ಕೊಂಡಾಗ ಆ ಎಮ್ಮ ಅನ್ನೋರು ದೇವರು ಮೈ ಮೇಲೆ ಬರುತ್ತೆ. ಆ ಬಂದಾಗ ಏನಾಗುತ್ತೆ, ಯಾರ್ಯಾರ್ದು ಏನೇನು ಪ್ರಾಬ್ಲಮ್ ಇದೆಯೋ ಅಮ್ಮನೇ ಕರೀತಾರೆ. ಈ ಥರ ಈ ಥರದ್ದು ಮದುವೆ ಕಾರ್ಯಕ್ಕಾಗಲಿ, ಇಲ್ಲ ಅಂದರೆ ಮಕ್ಕಳಿಲ್ಲ ಅಂದರೆ ಅವ್ರನ್ನ ಕರೀತಾರೆ. ಅವ್ರು ಅವ್ರು ಏನಕ್ಕೋಸ್ಕರ ಬಂದಿದ್ದಾರೆ ಅಂತ ಅವ್ರನ್ನ ಕರೀತಾರೆ. ಅವ್ರು ಬಂದಾಗ ಅವ್ರಿಗೆ ಅಮ್ಮ ವಾಗ್ದಾನ ಕೊಡುತ್ತೆ, ನಿಮಗೆ ಇಷ್ಟು ತಿಂಗಳಲ್ಲಿ ಈ ಥರ ಮಗು ಆಗುತ್ತೆ, ಇಲ್ಲಾಂದರೆ ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಈ ಥರ ನೀವು ಮಾಡಿಸ್ಕೊಳ್ಳಿ, ನಿಮಗೆ ಈ ಥರ ರೆಡಿ ಮಾಡ್ಕೊಂಡ್ರೆ ನಿಮಗೆ ಈ ಥರ ಮಕ್ಕಳಾಗುತ್ತೆ, ಇಲ್ಲ ನಾಗದೋಷ ಇದ್ರೂ ಕುಜ ದೋಷ ಇದ್ರೂ ಏನೇ ಇದ್ರೂ ಅಮ್ಮ ಎಲ್ಲದಕ್ಕೂ ರೆಡಿ ಮಾಡಿ ಅದು ಏನಿದೆಯೋ ಅದು ಮೂರು ತಿಂಗಳು ಇಲ್ಲಾಂದ್ರೆ ಐದು ತಿಂಗಳಲ್ಲಿ ಅದು ಅಮ್ಮ ರಿಜೆಕ್ಟ್ ಗ್ಯಾರಂಟಿ ಕೊಟ್ಟೆ ಕೊಡ್ತಾರೆ.
ಮಂಗಳವಾರ.
ಮಂಗಳವಾರ ಬಂದ್ಬಿಟ್ಟು ಇವಾಗ ಕೇಳ್ಕೊತಾರೆ, ಪೂಜೆ ಯಾವತ್ತಿದೆ ಅಂತ ಫೋನ್ ಮಾಡಿ ಕೇಳ್ಕೊಂಡಾಗ ನಾವು ಈ ಥರ ಪೂಜೆ ಇದೆ ಸಾಯಂಕಾಲ ಬನ್ನಿ ಅಂದರೆ ಅವಾಗ ಅವರು ಆರೂವರೆ ಏಳು ಗಂಟೆಗೆಲ್ಲ ಇಲ್ಲಿ ಇರ್ತಾರೆ. ಆವಾಗ ಸ್ವಾಮಿಗಳವ್ರು ಕುತ್ಕೊಂಡಾಗ ಅವಾಗ ಎಲ್ಲರಿಗೂ ವಾಗ್ದಾನ ಇರುತ್ತೆ. ಏನಿಲ್ಲ, ಒಂದು ತೆಂಗಿನಕಾಯಿ, ಬಾಳೆಹಣ್ಣು, ಮಾಮೂಲಿ ಪೂಜೆ ಸಾಮಾನು ಏನು ತರ್ತಾರೋ ಅದೇ ತಗೊಂಡು.
ಪ್ರತಿ.
ಪ್ರತಿ ಪೂಜೆಗೆ ಕುತ್ಕೊಳ್ಳೋದು ಮಾತ್ರ ಮಂಗಳವಾರ ಮಂಗಳವಾರ ಮಾತ್ರನೇ. ಆದರೆ ಅಮಾವಾಸ್ಯೆ ಪೌರ್ಣಮಿ ಆ ಥರ ಇದ್ದ ಟೈಮಲ್ಲಿ ಕುತ್ಕೊಳ್ಳಲ್ಲ.
పదిహేను ఇంకా వస్తానమ్మా దేవస్థానానికి. గద్దెనెల్లి ఉన్నప్పటి నుంచి ఇంట్లో పెట్టుకునేప్పటి ఇంకా వస్తానమ్మా. నా కోడలికి కొడుకు పెళ్ళి ఏడేళ్ళు అయ్యా, పిల్లల్లే ఏడాడా చూపిస్తే ఆవిడికి పిల్లలే కారని హాస్పిటల్లో కూడా చెప్పేసిరి కోడలికి. ఒక ఐదారు హాస్పిటల్లో మా పక్క మదనపల్లి, చింతామణి, కోలారు, శ్రీనివాసము అక్కడంతా తోడుకొని పోయినాము. బిడ్డలు అయ్యలేదు అని చెప్పిరి. మళ్ళీ ఈ అమ్మతాకు వచ్చినాక ఇట్లే తెలిసి మోహిన పొద్దు పదకొండు నిమ్మకాయలు ఇచ్చింది. పదకొండు దినాలు పూజ చేయమ్మా, నీకు బిడ్డలు అవుతారు, బిడ్డలు సంతానం ఇస్తాను అని వాగ్దానం ఇచ్చింది. అదే ప్రకారంగా ఆడబిడ్డ అయ్యే.